ಗಣಪತಿ ವಿಸರ್ಜನೆಗೆ ಕೃತಕ ಹೊಂಡ ನಿರ್ಮಾಣ ಮುಖ್ಯ ಅಧಿಕಾರಿ ಮಹೇಶ್ ಹಡ್ಪದ್. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಬರುವ ಗಣಪತಿ ವಿಸರ್ಜನೆಗೆ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಶಿಗ್ಲಿನಾಕಾದ ಹತ್ತಿರ ಕೃತಕ ಹೊಂಡ ನಿರ್ಮಾಣ ಮಾಡಲಾಗಿದ್ದು, ಎಲ್ಲ ಸಂಘಟನೆಗಳಿಂದ ಪ್ರತಿಷ್ಠಾಪನೆಗೊಳಿಸಿದ ಗಣಪತಿ ಮತ್ತು ಸಾರ್ವಜನಿಕರ ಗಣಪತಿ ಹಾಗೂ ಮನೆಗಳಲ್ಲಿ ಪ್ರತಿಷ್ಠಾಪನೆಗೊಳಿಸಿದ ಗಣಪತಿಯನ್ನು ವಿಸರ್ಜನೆ ಮಾಡಬೇಕು ಎಂದು ಪುರಸಭೆಯ ಮುಖ್ಯ ಅಧಿಕಾರಿಗಳು ಮಹೇಶ ಹಡಪದ್ ಮತ್ತು ಆರೋಗ್ಯ ನಿರೀಕ್ಷಣಾಧಿಕಾರಿ ಮಂಜುನಾಥ್ ಮೋತಕಲ್ ಅವರು ಸಾರ್ವಜನಿಕರಲ್ಲಿ ವಿನಂತಿಸಿಕೊಂಡಿದ್ದಾರೆ. Veeranna Hadapad, NKS TV4 news, Lakshmeshwar.
Lakshmeshwar ಪಟ್ಟಣದಲ್ಲಿ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ಮತ್ತು ವಿವಿಧ ಸಂಘಟನೆಗಳ ಪದಾಧಿಕಾರಿಗಳಿಗೆ ಗಣಪತಿ ವಿಸರ್ಜನೆಯನ್ನ ಇಲ್ಲಿ ಸರ್ವೆ ನಂಬರ್ 1ರಲ್ಲಿ ಮೆಟ್ರೋ ಬಜಾರ್ ಹಿಂದ್ಗಡೆ ಪುರಸಭೆ ಬಾಲ್ಕಿಯಲ್ಲಿ ಬರುವಂತಹ ಒಂದು ಕೃತಕ ಹೊಂಡವನ್ನ ನಾವು ಆಲ್ರೆಡಿ ತೆಗೆದಿದ್ದೇವೆ. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಎಲ್ಲ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಮನೆ ಮನೆಗಳಲ್ಲಿ ಇಟ್ಟಂತ ಗಣಪತಿಗಳು, ಆಮೇಲೆ ಸಾರ್ವಜನಿಕರ ಗಣಪತಿಗಳು, ಅವು ಕೂಡ ಇಲ್ಲಿ ಕೃತಕ ಹೊಂಡ ನಿರ್ಮಾಣ ಮಾಡಿದೀವಿ. ದಯವಿಟ್ಟು ಈ ಒಂದು ಕೃತಕ ಹೊಂಡದಲ್ಲಿ ತಮ್ಮ ವಿಸರ್ಜನೆಗೆ ಗಣಪತಿಯನ್ನ ಈ ಕೃತಕ ಹೊಂಡದಲ್ಲಿ ಹಾಕಬೇಕು. ಯಾವುದೇ ರೀತಿ ಕುಡಿ ನೀರಿನ ಕೆರೆಯಲ್ಲಿ ಆಗಲಿ, ಬಾವಿಯಲ್ಲಿ ಆಗಲಿ, ಯಾವುದೇ ರೀತಿಯಲ್ಲಿ ದನಕರುಗಳು ಕುಡಿಯುವಂತ ನೀರಿನಲ್ಲಿ ಆಗಲಿ ಯಾವುದೇ ವಿಸರ್ಜನೆ ಮಾಡಬಾರ್ದು ಅಂತೇಳಿ ತಮ್ಮಲ್ಲಿ ಈ ಒಂದು ವಿನಂತಿಸಿಕೊಳ್ತೇನೆ.